Hi friends, welcome to Kannada moral stories. Rohit ಮತ್ತು ರೂಬಿ ಒಬ್ಬರನ್ನೊಬ್ಬರು ಸುಮಾರು ಎಂಟು ವರ್ಷಗಳಿಂದ ಪ್ರೀತಿಸುತ್ತಿದ್ದರು. ಇಬ್ಬರು ಬೇರೆ ಬೇರೆ ಮತಕ್ಕೆ ಸೇರಿದವರಾದ್ದರಿಂದ ಅವರ ಮದುವೆಯನ್ನು ಹಿರಿಯರು ಒಪ್ಪಿರಲಿಲ್ಲ. ಅವರು ತುಂಬಾ ಕಷ್ಟಪಟ್ಟು ಮನೆಯವರನ್ನು ಒಪ್ಪಿಸಿ ಮದುವೆಯಾಗಿದ್ದರು. ಮದುವೆಯ ನಂತರ ಕೆಲವು ದಿನ ತುಂಬಾ ಸಂತೋಷವಾಗಿ ಕಳೆದು ಹೋಗಿತ್ತು. ಅವರಿಗೆ ಇನ್ನೂ ಮಕ್ಕಳಾಗಲಿಲ್ಲ. ಮದುವೆಯಾದ ಕೇವಲ ಎರಡೇ ವರ್ಷಗಳಿಗೆ ಕಾರಣಾಂತರಗಳಿಂದ ಇಬ್ಬರು ವಿಚ್ಛೇದನ ಪಡೆದುಕೊಂಡಿದ್ದರು. ಇಬ್ಬರು ಅವರವರ ದಾರಿಯನ್ನು ಅವರವರು ನೋಡಿಕೊಂಡಿದ್ದರು. ಮತ್ತೆ ಅವರಿಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಳ್ಳಲಿಲ್ಲ. ಅವರಿಬ್ಬರು ತಮ್ಮ ಊರುಗಳನ್ನು ಸಹ ಬಿಟ್ಟು ಬಿಟ್ಟಿದ್ದರು. ಆ ಘಟನೆ ನಡೆದು ಈಗ ಸರಿಸುಮಾರು ಎಂಟು ವರ್ಷಗಳು ಕಳೆದಿತ್ತು. ನಂತರ ಈ ಘಟನೆ ಆ ಯುವತಿಯ ಜೊತೆ ನಡೆದಿತ್ತು. ರೂಬಿ ಒಂದು ದಿನ ಊರಿಗೆ ಹೋಗಲು ರೈಲ್ವೆ ಸ್ಟೇಷನ್ನಲ್ಲಿ ನಿಂತಿದ್ದಳು. ಅವಳನ್ನೇ ಕುತೂಹಲದಿಂದ ನೋಡುತ್ತಾ ಅವಳ ಹಿಂದೆ ಬರುತ್ತಿದ್ದ ಆ ವ್ಯಕ್ತಿ ಅವನು ಬೇರ್ಯಾರೂ ಅಲ್ಲ, ಅವಳಿಂದ ವಿಚ್ಛೇದನದ ಪಡೆದ ಅವಳ ಗಂಡ ರೋಹಿತ್. ವಿಚ್ಛೇದನದ ನಂತರ ರೂಬಿ ಏನು ಮಾಡ್ತಿದ್ದಾಳೆ, ಎಲ್ಲಿದ್ದಾಳೆ, ಹೇಗಿದ್ದಾಳೆ, ಯಾರ ಜೊತೆ ಇದ್ದಾಳೆ ಮತ್ತು ಈಗ ಎಲ್ಲಿಗೆ ಹೋಗುತ್ತಿದ್ದಾಳೆ ಎನ್ನುವ ಹಲವಾರು ಪ್ರಶ್ನೆಗಳು ಅವನ ತಲೆಯಲ್ಲಿ ಓಡುತ್ತಿದ್ದವು. ಅವಳ ಬಗ್ಗೆ ತಿಳಿದುಕೊಳ್ಳಬೇಕೆಂಬುವ ಆತುರ ಅವನನ್ನು ಹಿಂಬಾಲಿಸುತ್ತಿದ್ದ ರೋಹಿತ್. ಈಗ ರೂಬಿ ತಾನು ಮೊದಲೇ ಬುಕ್ ಮಾಡಿದಂತಹ ಸೀಟ್ನಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾಳೆ. ಅಲ್ಲಿ ಕೆಲವರು ಬಂದು, ಮೇಡಮ್ ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಅಡ್ಜಸ್ಟ್ ಮಾಡಿ ಕುಳಿತುಕೊಳ್ಳಿ ಎಂದು ಹೇಳುತ್ತಾರೆ. ಸರ್, ಇಲ್ಲ, ನನಗೆ ಹುಷಾರಿಲ್ಲ, ಸ್ವಲ್ಪ ಸಮಯದ ನಂತರ ನಾನು ಮಲಗಿಕೊಳ್ಳಬೇಕು, ಆದ್ದರಿಂದಲೇ ನಾನು ಸೀಟನ್ನು ಬುಕ್ ಮಾಡಿಕೊಂಡಿದ್ದೇನೆ, ದಯವಿಟ್ಟು ನೀವು ಬೇರೆ ಸೀಟ್ನಲ್ಲಿ ಕುಳಿತುಕೊಳ್ಳಿ ಎಂದು ಹೇಳುತ್ತಾಳೆ. ಅಲ್ಲೇ ಹಿಂದೆ ನಿಂತು ಇದೆಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದ ರೋಹಿತ್ ಈಗ ಟ್ರೈನ್ ಮುಂದೆ ಹೊರಡುತ್ತಿತ್ತು. ತನ್ನ ಬ್ಯಾಗನ್ನು ಅವಳ ಸೀಟ್ ಬಳಿ ಇಡಲು ಹೋಗುತ್ತಾನೆ. ಅದಕ್ಕೆ ರೂಬಿ ನಿರಾಕರಿಸುತ್ತಾಳೆ, ಇಲ್ಲಿ ಬ್ಯಾಗ್ ಇಡಬೇಡಿ ಎಂದು. ಅವಳು ಅಲ್ಲಿಯ ತನಕ ಅವನ ಮುಖವನ್ನು ಸಹ ನೋಡಿರಲಿಲ್ಲ. ಈಗ ಅವಳು ಅವನನ್ನು ನೋಡಿ ಶಾಕ್ ಆದಳು. ಅವಳು ಏನೂ ಮಾತನಾಡದೆ ಮೌನವಾದಳು. ನೀನು ಮಲಗು ಎಂದು ಅವನು ತನ್ನ ಬ್ಯಾಗನ್ನು ಕೆಳಗೆ ಇಟ್ಟು ಅಲ್ಲೇ ಕುಳಿತುಕೊಂಡ, ಅವನು ಬುಕ್ ಮಾಡಿದಂತಹ ಸೀಟ್ನಲ್ಲಿ. ಅವರಿಬ್ಬರ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡುತ್ತಿದ್ದವು. ಏನೇನೋ ಮಾತನಾಡಬೇಕು ಅಂದುಕೊಳ್ಳುತ್ತಿದ್ದರು. ಆದರೆ ಮೊದಲು ಯಾರು ಮಾತನಾಡಬೇಕು ಎನ್ನುವ ಪ್ರಶ್ನೆ. ನಾನ್ಯಾಕೆ ಮೊದಲು ಮಾತನಾಡಬೇಕು ಎಂದು ಇಬ್ಬರೂ ಅಂದುಕೊಳ್ಳುತ್ತಿದ್ದರು. ಇಬ್ಬರಿಗೂ ಈಗೋ ಎನ್ನುವುದು ತುಂಬಾ ಅತಿಯಾಗಿತ್ತು. ಅವಳೇ ಮಾತನಾಡಲಿ ಎಂದು ಅವನು, ಅವನೇ ಮಾತನಾಡಲಿ ಎಂದು ಅವಳು ಅಂದುಕೊಳ್ಳುತ್ತಿದ್ದರು. ಇಬ್ಬರಿಗೂ ಇಬ್ಬರು ಸುಮ್ಮನೆ ಕುಳಿತಿದ್ದರು. ಆದರೆ ಅವರಿಬ್ಬರ ಕಣ್ಣುಗಳು, ಅವರ ಮನಸ್ಸುಗಳು ಒಬ್ಬರ ಬಳಿ ಒಬ್ಬರ ಬಳಿ ಮಾತನಾಡಿಕೊಳ್ಳುತ್ತಿದ್ದವು. ಸ್ವಲ್ಪ ಸಮಯದ ನಂತರ ಈಗ ರೋಹಿತ್ ಮೌನ ಮುರಿದು ಮಾತನಾಡಲು ಶುರು ಮಾಡಿದ. ರೂಬಿ, ನೀನು ಹೇಗಿದ್ದೀಯಾ? ಎಲ್ಲಿಗೆ ಈ ಪ್ರಯಾಣ? ಬೆಂಗಳೂರಿಗೆ. ಯಾವಾಗಿಂದ ಅಲ್ಲಿದ್ದೀಯಾ? ಇಲ್ಲ, ನಾನು ಆ ಊರಿಗೆ ಇದೇ ಮೊದಲ ಬಾರಿಗೆ ಹೋಗುತ್ತಿದ್ದೇನೆ. ನೀನು ಚಿಕಿತ್ಸೆಗೋಸ್ಕರ ಅಲ್ಲಿ ಹೋಗುತ್ತಿದ್ದೀಯಾ? ಇಲ್ಲ, ನನಗ್ಯಾಕೆ ಚಿಕಿತ್ಸೆ ಬೇಕು, ನನಗೇನಾಗಿದೆ ಎಂದು ಕೇಳಿದಳು ರೂಬಿ. ಈಗಷ್ಟೇ ತಾನೇ ಕೆಲವು ಪ್ರಯಾಣಿಕರಿಗೆ ನೀನು ನನಗೆ ಹುಷಾರಿಲ್ಲ ಎಂದು ಹೇಳಿದ್ದೆ.
ಪರವಾಗಿಲ್ಲ ಹೇಳು, ನಾನೇನೂ ಅನ್ಕೊಳ್ಳೋದಿಲ್ಲ. ನಿನಗೇನಾಗಿದೆ ಎಂದು ಪದೇ ಪದೇ ಕೇಳುತ್ತಿದ್ದ. ನಾನು ನಿನಗೆ ಚಿಕಿತ್ಸೆ ಕೊಡಿಸುತ್ತೇನೆ. ಹಾಗೇನೂ ಇಲ್ಲ ರೋಹಿತ್, ನಾನು ಚೆನ್ನಾಗಿಯೇ ಇದ್ದೇನೆ. ನೀವು ಹೇಗಿದ್ದೀರಾ? ಎಲ್ಲಿಗೆ ಹೋಗುತ್ತಿದ್ದೀರಾ ಎಂದು ಇಬ್ಬರು ಮಾತನಾಡಲು ಶುರು ಮಾಡಿದರು. ನಾನು ಬೆಂಗಳೂರಿಗೆ ಹೋಗುತ್ತಿದ್ದೇನೆ, ನಾನು ಅಲ್ಲಿಯೇ ಉಳಿದುಕೊಂಡಿದ್ದೇನೆ ಎಂದು ಇಬ್ಬರು ತುಂಬ ಸಮಯ ಒಬ್ಬರ ಬಳಿ ಒಬ್ಬರು ಮಾತನಾಡಿಕೊಳ್ಳುತ್ತಿದ್ದರು. ಈಗ ಮಧ್ಯಾಹ್ನವಾಗಿತ್ತು. ರೈಲ್ನಲ್ಲಿ ಎಲ್ಲರೂ ಊಟ ಮಾಡುತ್ತಿದ್ದರು. ರೂಬಿ ಕೂಡ ಮನೆಯಿಂದ ಊಟವನ್ನು ಕಟ್ಟಿ ತಂದಿದ್ದಳು. ಆದರೆ ರೋಹಿತ್ ಬಳಿ ಊಟ ಇರಲಿಲ್ಲ. ರೂಬಿ ತಾನು ತಂದ ಊಟದಲ್ಲಿಯೇ ಅವನಿಗೂ ಸ್ವಲ್ಪ ಕೊಟ್ಟು ಇಬ್ಬರು ಹಂಚಿಕೊಂಡು ಕಿಟಕಿ ಪಕ್ಕದಲ್ಲೇ ಕುಳಿತು ಊಟ ಮಾಡಿದರು. ಟ್ರೈನ್ ತುಂಬ ಜೋರಾಗಿ ಹೋಗುತ್ತಿತ್ತು. ಈಗ ಅಲ್ಲಿ ಮೌನ ಆವರಿಸಿತ್ತು. ಇಬ್ಬರು ಒಬ್ಬರ ಬಳಿ ಒಬ್ಬರು ಏನು ಕೇಳಬೇಕು ಅಂದುಕೊಳ್ಳುತ್ತಾರೆ, ಆದರೆ ಏನು ಕೇಳಲಾಗದೆ ಮೌನವಾಗುತ್ತಾರೆ. ಇಬ್ಬರ ಮನಸ್ಥಿತಿ ಒಂದೇ ಆಗಿತ್ತು. ಈಗ ರೋಹಿತ್ಗೆ ಮದುವೆಯಾದ ಆ ದಿನಗಳು ನೆನಪಿಗೆ ಬಂದವು. ಆಗ ಅವಳು ಅವನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಆ ಎರಡು ವರ್ಷಗಳು ಅವರ ಜೀವನದಲ್ಲಿ ತುಂಬಾ ಅಮೂಲ್ಯವಾದವು. ಆ ನಂತರ ನಮ್ಮಿಬ್ಬರ ಮಧ್ಯೆ ತುಂಬಾ ಗಲಾಟೆಗಳು ನಡೆಯುತ್ತಿದ್ದವು ಎಂದು ಇಬ್ಬರು ಹಳೆಯ ದಿನಗಳನ್ನು ನೆನಪಿಸಿಕೊಂಡರು. ಇಬ್ಬರು ಎದುರು ಬಳಿದು ಕುಳಿತು ಒಬ್ಬರನ್ನೊಬ್ಬರು ಕದ್ದು ಮುಚ್ಚಿ ನೋಡಿಕೊಳ್ಳುತ್ತಿದ್ದರು. ತಡರಾತ್ರಿಯಾದರೂ ಇಬ್ಬರು ನಿದ್ದೆ ಮಾಡದೆ ಅವರ ಹಳೆಯ ಜ್ಞಾಪಕಗಳನ್ನು ಮೆಲುಕು ಹಾಕುತ್ತಿದ್ದರು. ಅವರಿಬ್ಬರು ಒಬ್ಬರ ಬಗ್ಗೆ ಒಬ್ಬರು ತಿಳಿದುಕೊಳ್ಳಲು ಪ್ರಯತ್ನ ಪಡುತ್ತಿದ್ದರು. ಆದರೆ ಕೇಳುವುದು ಹೇಗೆ ಎಂದು ಅವರಿಗೆ ಅರ್ಥವಾಗಲಿಲ್ಲ. ಈಗ ರೋಹಿತ್ ಮೌನ ಮುರಿದು, ನೀನು ಬಿಟ್ಟು ಹೋದ ನಂತರ ನಾನು ಪೂರ್ತಿಯಾಗಿ ಕುಡಿತದ ಚಟಕ್ಕೆ ಬಿದ್ದಿದ್ದೆ. ನನ್ನ ಮಗ ಈ ರೀತಿ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾನೆ ಎನ್ನುವ ಕೊರಗಿನಲ್ಲಿಯೇ ನನ್ನ ತಂದೆ ಮತ್ತು ತಾಯಿ ಇಬ್ಬರೂ ತೀರಿಕೊಂಡರು. ಇನ್ನು ನನ್ನ ತಂಗಿಗೆ ಮದುವೆ ಮಾಡಿ ಅವಳು ಈಗ ಅವರ ಗಂಡನ ಮನೆಯಲ್ಲೇ ಇದ್ದಾಳೆ. ಹೆಚ್ಚಾಗಿ ಕುಡಿಯುತ್ತಿದ್ದರಿಂದ ಸ್ನೇಹಿತರು ಕೂಡ ನನ್ನಿಂದ ದೂರವಾಗಿ ಹೋದರು. ಎಲ್ಲರೂ ನನ್ನನ್ನೇ ದೂಷಿಸುತ್ತಿದ್ದರು. ಎಲ್ಲದಕ್ಕೂ ನೀನೇ ಕಾರಣ ಎಂದು ನನ್ನನ್ನೇ ಬೈಯುತ್ತಿದ್ದರು. ನೀನು ಪ್ರೀತಿಸಿದ ಹುಡುಗಿಯನ್ನು ಕೂಡ ಎಷ್ಟು ನೋವು ಕೊಟ್ಟು ಓಡಿಸಿದೆ ಎಂದು ನನಗೆ ಹೀಯಾಳಿಸುತ್ತಿದ್ದರು. ಎಲ್ಲವನ್ನೂ ಎಲ್ಲರನ್ನೂ ಕಳೆದುಕೊಂಡ ನಂತರ ಒಂದು ದಿನ ನನ್ನ ಮನಸ್ಸಿಗೂ ಅನ್ನಿಸಿತು, ಕುಡಿಯುವುದರಿಂದ ನನ್ನ ಜೀವನ ಹಾಳಾಗಿದೆ ಎಂದು. ಆದ್ದರಿಂದಲೇ ಎಷ್ಟು ಕಷ್ಟವಾದರೂ ಸರಿ ಎಂದು ನಾನು ಕುಡಿಯುವುದನ್ನು ಬಿಟ್ಟುಬಿಟ್ಟೆ. ಈಗ ಎಲ್ಲರಿಗೂ ದೂರವಾಗಿ ಒಬ್ಬೊಂಟಿಯಾಗಿ ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದೇನೆ. ಇಲ್ಲಿ ನಾನು ಒಂದು ಸ್ವಂತ ಬಿಸ್ನೆಸ್ ಅನ್ನು ಮಾಡುತ್ತಿದ್ದೇನೆ ಎಂದು ತನ್ನ ಬಗ್ಗೆ ಎಲ್ಲವನ್ನೂ ಹೇಳಿಕೊಂಡ ರೋಹಿತ್. ನಿಜವಾಗಿಯೂ ನೀವು ಕುಡಿಯುವುದನ್ನು ಬಿಟ್ಟಿದ್ದೀರಾ? ತುಂಬಾ ಆಶ್ಚರ್ಯದಿಂದ ಕೇಳಿದಳು ರೋಬಿ. ಹೌದು, ಸತ್ತು ಹೋಗಿರುವ ನಮ್ಮ ತಾಯಿಯ ಮೇಲಾನೆ ನಾನು ಕುಡಿಯುವುದನ್ನು ಬಿಟ್ಟಿದ್ದೇನೆ ಎಂದು ಹೇಳಿದ. ಅವಳಿಗೆ ತುಂಬಾ ಸಂತೋಷವಾಯಿತು ಮತ್ತು ಅವಳು ತುಂಬಾ ಆಶ್ಚರ್ಯಗೊಂಡಳು. ಇದೇ ಕುಡಿತದ ಚಟದಿಂದ ಇವರ ಸಂಸಾರ ಹಾಳಾಗಿತ್ತು. ಅವನಿಗೆ ಎಷ್ಟು ಹೇಳಿದರೂ ಕೇಳದೆ ತನ್ನ ಕೈಯಾರೆ ತನ್ನ ಸಂಸಾರವನ್ನು ಹಾಳು ಮಾಡಿಕೊಂಡಿದ್ದ. ನೀವು ಕುಡಿತವನ್ನು ಬಿಟ್ಟಿರುವುದು ನನಗೆ ತುಂಬಾ ಸಂತೋಷವಾಗಿದೆ. ನಾನು ನಿಮ್ಮ ಜೊತೆಯಲ್ಲಿ ಇಲ್ಲದಿದ್ದರೂ ನೀವು ಆರೋಗ್ಯವಾಗಿ ಯಾವಾಗಲೂ ಚೆನ್ನಾಗಿರಬೇಕೆನ್ನುವುದೇ ನನ್ನ ಆಸೆಯಾಗಿತ್ತು. ನಿಮಗೆ ಮದುವೆಯಾಯಿತಾ? ಎಷ್ಟು ಜನ ಮಕ್ಕಳು? ಇಲ್ಲ, ನನಗೆ ಮದುವೆಯಾಗಲಿಲ್ಲ. ನೀವು ಮತ್ತೆ ಮದುವೆಯಾಗಲಿಲ್ವಾ? ಏತಕ್ಕೆ? ಒಬ್ಬಂಟಿ ಜೀವನ ಕಷ್ಟವಾಗುತ್ತಿಲ್ಲವೇ ನಿಮಗೆ? ಹೌದು, ನಾನು ಮದುವೆಯಾಗಬೇಕೆಂದಿದ್ದೇನೆ, ಆದರೆ ನಿನ್ನಂತಹ ಒಳ್ಳೆಯ ಹುಡುಗಿ ಸಿಕ್ಕಾಗ ಮಾತ್ರ, ನಗುತ್ತಾ ಹೇಳಿದನು ರೋಹಿತ್.
ನಿನಗೆ ಮದುವೆ ಆಯ್ತಾ? ಇಲ್ಲ. ಯಾಕೆ? ಒಬ್ಬಂಟಿ ಜೀವನ ನಿನಗೆ ಕಷ್ಟವಾಗುತ್ತಿಲ್ಲವೇ? ನಾನೀಗ ಮದುವೆ ವಿಷಯ ಮಾತನಾಡಲೆಂದೇ ಬೆಂಗಳೂರಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದಳು ರೂಬಿ. ಬೆಂಗಳೂರಿನಲ್ಲಿ ಆ ಹುಡುಗ ಏನೋ ಕೆಲಸ ಮಾಡುತ್ತಿದ್ದಾನೆ. ಅವನ ಬಳಿ ಮಾತನಾಡಲು ನಾನು ಅಲ್ಲಿಗೆ ಹೋಗುತ್ತಿದ್ದೇನೆ. ಒಂದು ವೇಳೆ ಎಲ್ಲವೂ ಸರಿಯಾಗಿ ನಡೆದರೆ ಇನ್ನು ಒಂದು ಎರಡು ತಿಂಗಳಲ್ಲೇ ನಮ್ಮ ಮದುವೆ ಕೂಡ ನಡೆದು ಹೋಗುತ್ತದೆ ಎಂದು ಅವಳು ಹೇಳುತ್ತಿರಬೇಕಾದರೇನೆ ಈ ವಿಷಯವನ್ನು ಕೇಳಿದ ರೋಹಿತ್ಗೆ ತುಂಬ ಬೇಸರವಾಯಿತು. ಯಾಕೆಂದರೆ ಅವನು ಈಗಲೂ ಅವಳನ್ನೇ ಪ್ರೀತಿಸುತ್ತಿದ್ದ. ಎಂಟು ವರ್ಷಗಳ ಬಳಿಕ ಸಿಕ್ಕ ರೂಬಿಯನ್ನು ಮತ್ತೆ ಕಳೆದುಕೊಳ್ಳಲು ಅವನಿಗೆ ಒಂದು ಚೂರು ಇಷ್ಟವಿರಲಿಲ್ಲ. ಅವಳನ್ನು ನೋಡಿದ ತಕ್ಷಣ ಹೇಗಾದರೂ ಮಾಡಿ ಮತ್ತೆ ನಾವು ಒಂದಾಗಬೇಕು ಎಂದು ಅವನು ಅಂದುಕೊಂಡಿದ್ದ. ಈಗ ಅವನು ಅವಳ ಮಾತುಗಳಿಂದ ಶಾಕ್ ಆಗಿದ್ದ. ಅವನ ಮನಸ್ಸಿನಲ್ಲಿ ಇರುವ ಯಾವ ಮಾತನ್ನು ಅವನಿಗೆ ಹೇಳಲೇ ಇಲ್ಲ. ಹೀಗೆ ರಾತ್ರಿ ಕಳೆದು ಬೆಳಗಿನ ಜಾವವಾಗಿತ್ತು. ಅವರು ಇಳಿಯುವ ಸಮಯ ಬೇರೆ ಬಂದಿತ್ತು. ಇನ್ನು ಸ್ವಲ್ಪ ದೂರದಲ್ಲಿಯೇ ಅವರು ಇಳಿಯುವ ಜಾಗಗಳು ಬಂದಿದ್ದವು. ಅವರಿಬ್ಬರೂ ಮನಸ್ಸುಗಳ ಮಾತುಗಳನ್ನು ಹಂಚಿಕೊಂಡಿದ್ದರು. ಆದರೂ ಎಲ್ಲವನ್ನೂ ಮಾತನಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನು ಕುಡಿಯುತ್ತಾನೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಅವರಿಬ್ಬರೂ ವಿಚ್ಛೇದನ ಪಡೆದುಕೊಂಡಿದ್ದರು. ಅವನು ಕುಡಿದು ಮನುಷ್ಯನಾಗಿ ಇರುತ್ತಿರಲಿಲ್ಲ. ಆದರೆ ಈಗ ರೋಹಿತ್ ಕುಡಿತವನ್ನು ಸಂಪೂರ್ಣವಾಗಿ ಬಿಟ್ಟಿದ್ದಾನೆ. ಇಬ್ಬರಿಗೂ ಕೂಡ ಒಬ್ಬರಿಗೊಬ್ಬರು ಬೇಕಿದ್ದರು, ಒಂದಾಗಬೇಕೆಂದು ಬಯಸುತ್ತಿದ್ದರು. ಆದರೆ ಇಬ್ಬರು ನೇರ ನೇರವಾಗಿ ಮಾತನಾಡಿಕೊಳ್ಳಲಿಲ್ಲ. ಒಬ್ಬರ ಮನಸ್ಸಿನಲ್ಲಿರುವ ಮಾತನ್ನು ಇನ್ನೊಬ್ಬರಿಗೆ ಹೇಳಲು ಹೇಳಲೇ ಇಲ್ಲ. ಅವರಿಬ್ಬರೂ ಇಳಿಯಬೇಕಾದ ಸ್ಥಳ ಬಂದಿತ್ತು. ರೈಲು ಬೆಂಗಳೂರಿನಲ್ಲಿ ಬಂದು ನಿಂತಿತ್ತು. ಹಾಗೆಯೇ ಇಬ್ಬರು ಭಾರವಾದ ಮನಸ್ಸಿನಿಂದ ಇಳಿದು ಅವರವರ ಪಾಡಿಗೆ ಹೊರಡಲು ಸಿದ್ಧರಾದರು, ಅವರ ಬ್ಯಾಗ್ಗಳ ಜೊತೆಯಲ್ಲಿ. ಆಗ ರೋಹಿತ್ ಸ್ವಲ್ಪ ದುಡ್ಡನ್ನು ತೆಗೆದು ರೂಬಿಗೆ ಕೊಡುತ್ತಾನೆ. ಅವಳು ಬೇಡ ಎಂದು ನಿರಾಕರಿಸುತ್ತಾಳೆ. ಬೇಡ ಎನ್ನಬೇಡ ಪ್ಲೀಸ್, ನಾನು ನಿನ್ನ ಜೊತೆ ಇದ್ದಾಗ ನಿನಗಾಗಿ ನಾನೇನೂ ಮಾಡಲಿಲ್ಲ. ಈಗ ಆಕಸ್ಮಿಕವಾಗಿ ನೀನು ನನಗೆ ಸಿಕ್ಕಿದ್ದೀಯಾ. ನಾವು ಪೂರ್ತಿ ರಾತ್ರಿ ಜೊತೆಯಲ್ಲೇ ಪ್ರಯಾಣ ಮಾಡಿದ್ದೇವೆ. ನಾವು ಒಂದು ಕಾಲದಲ್ಲಿ ಒಬ್ಬರನ್ನೊಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವರು. ನನ್ನ ಸಮಾಧಾನಕ್ಕೋಸ್ಕರ ಇದನ್ನು ತೆಗೆದುಕೋ. ನಾವು ಮತ್ತೆ ಭೇಟಿಯಾಗುತ್ತೀವೋ ಇಲ್ಲವೋ ಗೊತ್ತಿಲ್ಲ ಎಂದು ಹೇಳಿದ. ರೂಬಿಗೆ ಏನು ಮಾತನಾಡಬೇಕೆಂದು ಅರ್ಥವಾಗಲಿಲ್ಲ. ನಾನು ಹೋಗಬೇಕು, ನನಗೆ ಟೈಮ್ ಆಯಿತು ಎಂದಳು. ನಾನು ನಿನ್ನನ್ನು ಡ್ರಾಪ್ ಮಾಡುತ್ತೇನೆ. ಬೇಡ ಎನ್ನುತ್ತಾಳೆ ರೂಬಿ. ರೋಹಿತ್ ಬೇಸರ ಮಾಡಿಕೊಂಡ. ನನ್ನ ಗೆಳೆಯ ಬರುತ್ತಾನೆ, ನಾನು ಹೋಗುತ್ತೇನೆ ಎಂದು ಹೇಳಿ ಅವನು ಅಲ್ಲಿಂದ ತುಂಬ ಬೇಸರಪಟ್ಟುಕೊಂಡು, ಅವಳು ನನ್ನನ್ನು ಮರೆತು ಬಿಟ್ಟಿದ್ದಾಳೆ, ಅವಳಿಗೆ ನನ್ನ ಮೇಲೆ ಈಗ ಯಾವುದೇ ಪ್ರೀತಿ ಇಲ್ಲ ಎಂದು ಅವನು ದುಃಖದಿಂದ ಅಲ್ಲಿಂದ ಹೊರಟು ಹೋದ. ಸ್ವಲ್ಪ ಸಮಯಕ್ಕೆ ರೂಬಿಯ ಸ್ನೇಹಿತೆ ವಾಣಿ ಅಲ್ಲಿಗೆ ಬರುತ್ತಾಳೆ. ಅವಳ ಜೊತೆ ಮಾತನಾಡಿಕೊಳ್ಳುತ್ತಾ ರೂಬಿ ನಿಧಾನವಾಗಿ ಹೊರಗಡೆ ಬರುತ್ತಾಳೆ. ದಾರಿಯಲ್ಲಿ ಅವಳು ಹೇಳುತ್ತಾಳೆ, ಪ್ರಯಾಣ ತುಂಬಾ ಚೆನ್ನಾಗಿತ್ತು. ಎಂಟು ವರ್ಷದ ಹಿಂದೆ ವಿಚ್ಛೇದನ ಪಡೆದಿದ್ದ ನನ್ನ ಗಂಡ ಆಕಸ್ಮಿಕವಾಗಿ ನನ್ನ ಜೊತೆ ರಾತ್ರಿ ಪ್ರಯಾಣ ಮಾಡಿದ್ದರು. ಇಡೀ ರಾತ್ರಿ ನಡೆದ ಅವರಿಬ್ಬರ ಮಾತುಕತೆಗಳನ್ನು ಅವರ ಸ್ನೇಹಿತೆಗೆ ಹೇಳಿದ್ದಳು ರೂಬಿ. ಒಂಟಿಯಾದ ರೋಹಿತ್ನನ್ನು ನೋಡಿ ನನಗೆ ಅಯ್ಯೋ ಅನ್ನಿಸಿತು ಎಂದು ಅವಳು ಹೇಳಿದಾಗ, ನಿನ್ನಂತಹ ಒಳ್ಳೆಯ ಹುಡುಗಿಯನ್ನು ಬೇಡ ಎಂದುಕೊಂಡ ಅವನು ಒಬ್ಬೊಂಟಿಯಾಗಿಯೇ ಬದುಕಲಿ ಬಿಡು ಎಂದು ಅವಳ ಸ್ನೇಹಿತೆ ಕೋಪವಾಗಿ ಹೇಳಿದಳು.
ಅವನ ಬಗ್ಗೆ ನೀನು ಯಾಕೆ ಚಿಂತಿಸುತ್ತಿದ್ದೀಯಾ? ಅಂತಹವರು ಬದಲಾಗುವುದಿಲ್ಲ. ಅವನು ಏನಾದರೂ ಆದರೆ ನಿನಗೇನಾಗಬೇಕು? ನೀನ್ಯಾಕೆ ಅವನ ಬಗ್ಗೆ ಯೋಚಿಸುತ್ತಿರುವೆ? ಅವನ ಬಗ್ಗೆ ಕರುಣೆ ತೋರಿಸುವುದನ್ನು ನಿಲ್ಲಿಸು ಸಾಕು ಎಂದು ಸೀರಿಯಸ್ ಆಗಿ ಹೇಳಿದಳು ವಾಣಿ. ಇಲ್ಲ, ಅವನು ಪೂರ್ತಿಯಾಗಿ ಬದಲಾಗಿದ್ದಾನೆ ಎಂಬ ನಂಬಿಕೆ ನನಗಿದೆ. ಅವನು ಏನೇನೋ ಹೇಳಲು ಆತುರೆಯುತ್ತಿದ್ದ, ಆದರೆ ಅವನಿಂದ ಹೇಳಲಾಗಲಿಲ್ಲ ಎಂದು ಹೇಳಿದಳು. ಸಾಕು ನಿಲ್ಲಿಸು, ಅವನು ಒಬ್ಬ ಮೋಸಗಾರ. ಅವನು ಎಷ್ಟು ಕಾಟ ಕೊಟ್ಟು ನಿನ್ನನ್ನು ಬಿಟ್ಟಿದ್ದ. ನೀನು ಅವನನ್ನು ಎಷ್ಟೋ ಪ್ರೀತಿಸಿ ಮದುವೆಯಾಗಿದ್ದೆ, ಆದರೆ ಅವನು ನಿನ್ನನ್ನು ಉಳಿಸಿಕೊಳ್ಳಲಿಲ್ಲ. ನೀನು ಅವನನ್ನು ಬಿಟ್ಟು ಬಂದು ಎಷ್ಟು ಮಾತುಗಳನ್ನು ಕೇಳಬೇಕಾಯಿತು, ಎಷ್ಟು ನೋವನ್ನು ಪಡಬೇಕಾಯಿತು. ಎಲ್ಲವನ್ನು ಮರೆತು ನೀನು ಅವನ ಬಗ್ಗೆ ಯಾಕೆ ಮಾತನಾಡುತ್ತಿರುವೆ? ಈಗ ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಅಂತ ನಿನಗೆ ಗೊತ್ತು ತಾನೆ, ಅಥವಾ ಮರೆತು ಬಿಟ್ಟಿದೀಯಾ ಎಂದು ಗದರಿಸುತ್ತಾಳೆ ವಾಣಿ. ಈಗ ರೂಬಿ ಸೈಲೆಂಟ್ ಆಗಿ ತಲೆ ಆಡಿಸುತ್ತಾ ಅವಳ ಹಿಂದೆ ಹೊರಡುತ್ತಾಳೆ. ಮಾರನೆಯ ದಿನ ಹುಡುಗನನ್ನು ಭೇಟಿಯಾಗಲು ಅವರಿಬ್ಬರೂ ಹೊರಡುತ್ತಾರೆ. ಹೋಗುವ ದಾರಿಯಲ್ಲಿ ವಾಣಿ ಆ ಹುಡುಗನ ಬಗ್ಗೆ ಮಾತನಾಡುತ್ತಾಳೆ. ನೋಡು ರೂಬಿ, ಆ ಹುಡುಗ ಸಾಮಾನ್ಯ ಹುಡುಗನೇನಲ್ಲ. ಅವನು ಒಂದು ಬಟ್ಟೆ ಕಂಪನಿಯ ಯಜಮಾನ. ಅವನಿಗೆ ಯಾರೂ ಇಲ್ಲ, ಸ್ವಂತ ತಾನೇ ಕಷ್ಟಪಟ್ಟು ಕಂಪನಿಯನ್ನು ಕಟ್ಟಿದ್ದಾನೆ. ಇಷ್ಟು ದೊಡ್ಡ ಕಂಪನಿಯಾಗಿ ಬೆಳೆಸಿದ್ದಾನೆ. ಅವನ ಕಂಪನಿಯಲ್ಲಿ ನೂರಾರು ಜನ ಅವನ ಕೈ ಕೆಳಗೆ ಕೆಲಸ ಮಾಡುತ್ತಿದ್ದಾರೆ. ನಾನು ಕೂಡ ಅವರ ಕಂಪನಿಯಲ್ಲಿಯೇ ಕೆಲಸ ಮಾಡುತ್ತಿದ್ದಾನೆ. ಕಂಪನಿಯನ್ನು ಕಟ್ಟಿ ಬೆಳೆಸುವ ಉದ್ದೇಶದಿಂದ ಅವರು ಇನ್ನೂ ಮದುವೆಯಾಗದೇ ಇರಬಹುದು, ಆದರೆ ನನಗೆ ಗೊತ್ತಿಲ್ಲ. ಒಂದು ದಿನ ಅವರ ಬಳಿ ಮಾತನಾಡುತ್ತಾ ನಾನು ನಿನ್ನ ಬಗ್ಗೆ ಅವರ ಹತ್ತಿರ ಹೇಳಿದೆ, ನನ್ನ ಸ್ನೇಹಿತೆ ತುಂಬ ಒಳ್ಳೆಯ ಹುಡುಗಿ ಎಂದು. ಅವಳಿಗೆ ಒಳ್ಳೆಯ ಗುಣ, ಒಳ್ಳೆಯ ವಿದ್ಯೆ ಎಲ್ಲವೂ ಇದೆ, ಅವಳು ತುಂಬ ಒಳ್ಳೆಯ ಹುಡುಗಿ ಎಂದೆ. ಆದರೆ ನಿನಗೆ ಈಗಾಗಲೇ ಮದುವೆಯಾಗಿರುವ ವಿಷಯವನ್ನು ನಾನು ಅವನಿಗೆ ಹೇಳಲಿಲ್ಲ. ನೀನು ಕೂಡ ಅವರಿಗೆ ಆ ವಿಷಯವನ್ನು ಹೇಳಬೇಡ. ಎಲ್ಲವನ್ನೂ ಹೇಳಿ ಈ ಸಂಬಂಧವನ್ನು ಹಾಳು ಮಾಡಿಕೊಳ್ಳಬೇಡ. ಅವರು ತುಂಬ ಒಳ್ಳೆಯ ಮನುಷ್ಯ. ಹೀಗೆ ಮಾತನಾಡಿಕೊಳ್ಳುತ್ತಾ ಭೇಟಿಯಾಗಲು ನಿರ್ಧರಿಸಿದ್ದ ಜಾಗಕ್ಕೆ ಬಂದು ಸೇರಿದ್ದರು ರೂಬಿ ಮತ್ತು ವಾಣಿ. ಆದರೆ ಇನ್ನೂ ಆ ವ್ಯಕ್ತಿ ಅಲ್ಲಿಗೆ ಬಂದಿರಲಿಲ್ಲ. ಸರ್, ನೀವು ಹೇಳಿದ ಹಾಗೆ ನಾನು ನನ್ನ ಗೆಳತಿಯನ್ನು ಕರೆಸಿದ್ದೇನೆ. ನೀವು ಇನ್ನೂ ಬಂದಿಲ್ಲವಲ್ಲ, ನೀವು ಎಲ್ಲಿದ್ದೀರಾ ಎಂದು ಫೋನ್ ಮಾಡಿ ಕೇಳಿದಳು ವಾಣಿ. ರಾತ್ರಿ ರೂಬಿಯನ್ನು ಭೇಟಿಯಾದ ನಂತರ ರೋಹಿತ್ಗೆ ಈ ಮದುವೆ ಮಾತುಕತೆ ಇಷ್ಟವಿರಲಿಲ್ಲ. ರೂಬಿದು ಕೂಡ ಅದೇ ಪರಿಸ್ಥಿತಿಯಾಗಿತ್ತು. ಇಷ್ಟು ದೂರ ಬಂದಿದ್ದೇವೆ, ಒಮ್ಮೆ ಮಾತನಾಡಿ ಇಲ್ಲಿಂದ ಹೊರಟು ಹೋಗೋಣ ಎಂದುಕೊಂಡರು ಇಬ್ಬರು. ಈ ಸಂಬಂಧ ಇಷ್ಟವಿಲ್ಲ ಎಂದು ಫೋನ್ನಲ್ಲಿ ಹೇಳೋಣ ಅಂದುಕೊಂಡರು ಇಬ್ಬರು. ಇಬ್ಬರ ಮನಸ್ಥಿತಿ ಒಂದೇ ಆಗಿತ್ತು. ಒಲ್ಲದ ಮನಸ್ಸಿನಿಂದ ಒಬ್ಬರನ್ನು ಒಬ್ಬರು ಮೀಟ್ ಮಾಡಲು ಬಂದಿದ್ದರು. ಇಬ್ಬರು ಒಬ್ಬರನ್ನೊಬ್ಬರು ನೋಡಿ ತುಂಬಾ ಶಾಕ್ ಆದರು. ಈಗ ಇಬ್ಬರಿಗೂ ಆಶ್ಚರ್ಯವಾಗಿತ್ತು, ಸಂತೋಷ ಕೂಡ ಆಯಿತು. ಒಬ್ಬರ ಮನಸ್ಸಿನ ಮಾತುಗಳು ಆಶ್ಚರ್ಯಕರ ರೀತಿಯಲ್ಲಿ ನಿಜವಾಗಿದ್ದವು. ನಂಬಲು ಸಾಧ್ಯವಾಗದ ಸನ್ನಿವೇಶ ಎದುರಾಗಿತ್ತು ಇಬ್ಬರಿಗೂ. ಈಗ ರೋಹಿತ್ ರೂಬಿಯನ್ನು ನೋಡಿ, ನಿನ್ನ ಗೆಳತಿ ನನಗೆ ಓಕೆ, ಆದರೆ ಅವರಿಗೆ ಸ್ವಲ್ಪ ವಯಸ್ಸು ಜಾಸ್ತಿ ಎಂದ. ಆಗ ರೂಬಿ, ನಿಮ್ಮ ವಯಸ್ಸಿಗೆ ಮ್ಯಾಚ್ ಆಗುತ್ತದೆ ಬಿಡಿ ಎಂದು ನಗುತ್ತಾ ಹೇಳಿದಳು. ಇವರಿಬ್ಬರ ಮಾತುಗಳಿಗೆ ಶಾಕ್ ಆದಳು ವಾಣಿ. ಇದೇನು ಒಂದೇ ಬಾರಿಗೆ ಇಷ್ಟೊಂದು ಕ್ಲೋಸ್ ಆಗಿ ಮಾತನಾಡುತ್ತಿದ್ದಾರೆ? ಅವಳಿಗೆ ಏನೂ ಅರ್ಥವಾಗಲಿಲ್ಲ. ಅವಳು ಕಣ್ಣು ಬಾಯಿ ಬಿಟ್ಟು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಳು. ನಾವು ಬೇರ್ಯಾರೂ ಅಲ್ಲ, ನಾನು ಹೇಳಿದ ರೋಹಿತ್ ಇವರೇ ಎಂದು ನಕ್ಕಳು ರೂಬಿ. ಈಗ ವಾಣಿಗೆ ಎಲ್ಲವೂ ಅರ್ಥವಾಗಿತ್ತು. ನಮ್ಮ ಕಂಪನಿಯ ಮಾಲೀಕರೇ ರೂಬಿಯ ಗಂಡ ಎಂದು. ಇನ್ನು ಮಾತನಾಡುವುದೇನಿದೆ, ಇನ್ನು ಮಾಡುವುದಾದರೂ ಏನಿದೆ ಎಂದು ಅವಳು ಸುಮ್ಮನಾದಳು.
ಈಗ ರೂಬಿ ಮತ್ತು ರೋಹಿತ್ ಈ ಹಿಂದೆ ಮಾಡಿದ ತಪ್ಪುಗಳ ಅರಿವು ಅವರಿಗಾಗಿತ್ತು. ರೋಹಿತ್ ಪೂರ್ತಿಯಾಗಿ ಬದಲಾಗಿದ್ದ. ರೂಬಿ ಕೂಡ ತಾನು ಆತುರ ಪಟ್ಟೆ ಎಂದು ಅವನ ಬಳಿ ಕ್ಷಮಾಪಣೆ ಕೇಳಿದಳು. ರೋಹಿತ್ ಕೂಡ ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ನಾನು ತುಂಬಾ ನಿನಗೆ ನೋವನ್ನು ಕೊಟ್ಟೆ ಎಂದು ಕ್ಷಮಾಪಣೆ ಕೇಳಿದ. ಈಗ ಇಬ್ಬರು ಮನಬಿಚ್ಚಿ ಮಾತನಾಡಿಕೊಂಡರು. ಈಗ ಅವರಿಬ್ಬರು ಮತ್ತೆ ಒಂದಾಗಿದ್ದರು. ಈಗ ಅವರಿಬ್ಬರು ಅವರಿಬ್ಬರ ಭೇಟಿಗೆ ಕಾರಣವಾದ ವಾಣಿಗೆ ಕೃತಜ್ಞತೆಯನ್ನು ಅರ್ಪಿಸಿದರು. ಈಗ ಮತ್ತೊಮ್ಮೆ ಅವರಿಬ್ಬರೂ ತಡ ಮಾಡದೆ ತಕ್ಷಣ ದೇವಸ್ಥಾನದಲ್ಲಿ ಮದುವೆ ಏರ್ಪಾಟು ಮಾಡಿ ಅಲ್ಲಿಯೇ ಮದುವೆ ಮಾಡಿಕೊಂಡರು. ನಂತರ ಮನೆಯವರಿಗೂ ಈ ವಿಷಯವನ್ನು ತಿಳಿಸಿದರು. ಮನೆಯವರೆಲ್ಲರೂ ತುಂಬಾ ಸಂತೋಷಪಟ್ಟರು. ಈಗ ಅವರಿಬ್ಬರೂ ಕೂಡ ಸೇರಿ ತುಂಬಾ ಸುಖದಿಂದ ಸಂತೋಷದಿಂದ ಜೀವನ ಸಾಗಿಸಲು ಶುರು ಮಾಡಿದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.